ಉತ್ಕರ್ಷಣ ಸಮಸ್ಯೆಗೆ ಪರಿಹಾರ. ಎಸ್, ಇದು ಅದ್ಭುತವಾದ ಉತ್ಕರ್ಷಣ ನಿರೋಧಕ ಗುಣಗಳನ್ನ ಹೊಂದಿದ್ದು, ಉತ್ಕರ್ಷಣ ನಿರೋಧಕ ಅಂಶದ ಸೇವನೆಯಿಂದ ದೇಹದಲ್ಲಿರುವಂತಹ ರ್ಯಾಡಿಕಲ್ಗಳನ್ನ ಹಾನಿಯಾಗದಿರುವಂತೆ ತಡೆಗಟ್ಟುತ್ತೆ. ಮತ್ತೆ ಇದು ಚರ್ಮ ಮತ್ತೆ ಕೂದಲಿನ ಹಾನಿಯನ್ನ ಕೂಡ ತಡೆಗಟ್ಟುತ್ತೆ. ಉರಿಯೂತಕ್ಕೆ ಇದು ರಾಮಬಾಣ. ಈ ತೂತುವಲೈ ಅದ್ಭುತವಾದ ಉರಿಯೂತವನ್ನ ನಿವಾರಣೆ ಮಾಡುವಂತಹ ಗುಣಲಕ್ಷಣಗಳನ್ನ ಹೊಂದಿದ್ದು, ಯಾವುದೇ ರೀತಿಯ ಉರಿಯೂತದಿಂದ ಏನಾದ್ರೂ ಬಳಲುತ್ತಿದ್ರೆ ಆಹಾರದ ಜೊತೆ ಈ ತೂತುವಲೆಯಿಂದ ಮಾಡಿದಂತಹ ಅಡುಗೆಯನ್ನ ಸೇವನೆ ಮಾಡೋದ್ರಿಂದ ಉರಿಯೂತವನ್ನ ಶಮನ ಮಾಡೋದಕ್ಕೆ ಹೆಚ್ಚು ಸಹಾಯ ಮಾಡುತ್ತೆ. ಮಧುಮೇಹ ವಿರುದ್ಧ ಹೋರಾಟ ಮಾಡುತ್ತೆ. ಇನ್ನು ಇದು ಮಧುಮೇಹದ ವಿರುದ್ಧ ಹೋರಾಡುವಂತಹ ಶಕ್ತಿ ಹೊಂದಿದ್ದು, ದೇಹದಲ್ಲಿ ಇರುವಂತಹ ರಕ್ತದ ಸಕ್ಕರೆ ಮಟ್ಟವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡೋದಲ್ಲದೆ ಮೂತ್ರಪಿಂಡಗಳ ಮೇಲೆ ರಕ್ಷಣಾತ್ಮಕ ಪರಿಣಾಮವನ್ನ ಬೀರುತ್ತೆ. ಹಾಗಾಗಿ ಮಧುಮೇಹ ಇರುವವರು ಆಹಾರದಲ್ಲಿ ನಿಯಮಿತವಾಗಿ ತೂತುವಲೆಯನ್ನ ಸೇವಿಸೋದ್ರಿಂದ ಹೆಚ್ಚಿನ ಪ್ರಯೋಜನವನ್ನ ಪಡೆಯಬಹುದು.